ಶೇರು ಮಾರುಕಟ್ಟೆಯನ್ನು ಉತ್ತೇಜಿಸುವ ಅಂಶಗಳು. ಈ ವೇಳೆಗೆ ಮಾರುಕಟ್ಟೆಯಲ್ಲಿ ವ್ಯವಹರಿಸುವ ರೀತಿ ನೀತಿಗಳು ನಿಮಗೆಲ್ಲ ಸಾಕಷ್ಟು ಮನದಟ್ಟಾಗಿರುತ್ತದೆ. ಮಾರುಕಟ್ಟೆ ಎತ್ತ ಸಾಗುತ್ತಿದೆ ಎನ್ನುವುದನ್ನು ಅರಿಯುವುದಕ್ಕೆ ಫಂಡಮೆಂಟಲ್ ಮತ್ತು ಟೆಕ್ನಿಕಲ್ ಅನಾಲಿಸಿಸ್ಗಳು ಸಹಾಯ ಮಾಡುತ್ತದೆ. ಆದರೆ ನೆನಪಿರಲಿ, ಮಾರುಕಟ್ಟೆ ಯಾವ ಕ್ಷಣದಲ್ಲಿ ಕೂಡ ಬದಲಾಗಬಹುದು. ಸಾಗುತ್ತಿರುವ ದಿಕ್ಕು ಬದಲಾಗಲು ಸಮಯ ಕೂಡ ಹೆಚ್ಚು ತಗಲುವುದಿಲ್ಲ. ಏರಿಳಿತ ಎನ್ನುವುದು ಮಾರುಕಟ್ಟೆಯಲ್ಲಿ ಅತ್ಯಂತ ಸಹಜವಾಗಿ ಆಗುವ ಕ್ರಿಯೆ. ಮನುಷ್ಯನಲ್ಲಿ ಉಸಿರಾಟ ಎಷ್ಟು ಸಹಜವೋ ಮಾರುಕಟ್ಟೆಯಲ್ಲಿ ಏರಿಳಿತ ಅಷ್ಟೇ ಸಹಜ. ಏರಿಳಿತಗಳು ಇರದೆ ಮಾರ್ಕೆಟ್ ಫ್ಲಾಟ್ ಆದರೆ, ಅಂದರೆ ಸರಳ ರೇಖೆಯಲ್ಲಿ ಸೂಚ್ಯಂಕಗಳು ನಿಂತುಬಿಟ್ಟರೆ, ಆಗ ಮಾರುಕಟ್ಟೆಯಲ್ಲಿ ಯಾರೂ ಕೂಡ ಹೂಡಿಕೆ ಮಾಡಲು ಬಯಸುವುದಿಲ್ಲ. ನಾಳೆ ನಾವು ಮಾಡಿದ ಹೂಡಿಕೆ ಹೆಚ್ಚಾಗುತ್ತದೆ, ಲಾಭ ಬರುತ್ತದೆ ಎನ್ನುವ ನಂಬಿಕೆ, ವಿಶ್ವಾಸ ಹೂಡಿಕೆಯ ಹಿಂದಿನ ಪ್ರೇರಕ ಶಕ್ತಿ. ಇದು ಒಳ್ಳೆಯದು. ಆದರೆ ಅದರ ಜೊತೆಗೆ ಮಾರುಕಟ್ಟೆಯನ್ನು ಉತ್ತೇಜಿಸುವ ಅಂಶಗಳು ಯಾವುವು ಎನ್ನುವುದನ್ನು ಕೂಡ ತಿಳಿದುಕೊಂಡರೆ ಇನ್ನಷ್ಟು ವಿಶ್ವಾಸ, ನಂಬಿಕೆ ಹೂಡಿಕೆದಾರರಿಗೆ ಸಿಗುತ್ತದೆ. ಜೊತೆಗೆ ಈ ರೀತಿಯ ಮಾಹಿತಿ ಪೂರ್ಣ ನಿರ್ಧಾರಗಳು ಗೆಲುವಿನ ಸಂಭಾವ್ಯತೆಯನ್ನು ಕೂಡ ಹೆಚ್ಚಿಸುತ್ತದೆ. ಇನ್ನೊಂದು ಅತಿ ಮುಖ್ಯ ಅಂಶವೆಂದರೆ ಏನು ಗೊತ್ತೇ? ಶೇರು ಮಾರುಕಟ್ಟೆಯಲ್ಲಿನ ಹೂಡಿಕೆ ಕೇವಲ ಹಣವನ್ನು ಮಾತ್ರ ಗಳಿಸಿಕೊಡುವುದಿಲ್ಲ, ಜಾಗತಿಕ ಮಟ್ಟದಲ್ಲಿ ಆಗುತ್ತಿರುವ ಎಲ್ಲ ಕ್ಷೇತ್ರಗಳ ಬದಲಾವಣೆ ಕೂಡ ತಿಳಿಸುತ್ತದೆ. ಉತ್ತಮ ಹೂಡಿಕೆದಾರ ಸದಾ ಜಾಗೃತಾವಸ್ಥೆಯಲ್ಲಿರಬೇಕು. ಜಗತ್ತಿನ ಆಗುಹೋಗುಗಳ ಬಗ್ಗೆ ಗಮನಹರಿಸಬೇಕು. ಬನ್ನಿ, ಷೇರು ಮಾರುಕಟ್ಟೆಯನ್ನು ಏರಿಳಿತಕ್ಕೆ ಉತ್ತೇಜಿಸುವ ಹತ್ತು ಅಂಶಗಳು ಯಾವುವು ಎನ್ನುವುದನ್ನು ಸ್ವಲ್ಪ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಒಂದು, ದೇಶೀಯ ಆರ್ಥಿಕತೆ. ಸಾಮಾನ್ಯವಾಗಿ ನಮ್ಮ ಡೊಮೆಸ್ಟಿಕ್ ಮಾರ್ಕೆಟ್ ಸ್ಥಿರವಾಗಿದ್ದರೆ ಷೇರುಗಳ ಮೇಲೆ ಬೆಲೆ ಮೇಲಕ್ಕೇರುತ್ತದೆ, ಮಾರುಕಟ್ಟೆ ಲವಲವಿಕೆಯಿಂದ ಇರುತ್ತದೆ. ಇದಕ್ಕೆ ವಿರುದ್ಧವಾಗಿ ಸಮಾಜದಲ್ಲಿ ಅಸ್ಥಿರತೆ ಇದ್ದರೆ ಷೇರು ಮಾರ್ಕೆಟ್ ಕೂಡ ಮಂಕಾಗುತ್ತದೆ. ನಮ್ಮ ಆಂತರಿಕ ಮಾರುಕಟ್ಟೆಯಲ್ಲಿ ಬರುವ ಆಗುವ ಬದಲಾವಣೆಗಳು ಷೇರು ಮಾರುಕಟ್ಟೆಯ ಮೇಲೆ ನೇರವಾಗಿ ಪ್ರಭಾವ ಬೀರುತ್ತದೆ. ಹೀಗಾಗಿ ನಮ್ಮ ಸ್ಥಳೀಯ ವಿತ್ತೀಯ ವಿಷಯಗಳನ್ನು ಸದಾ ವಿಶ್ಲೇಷಣೆ ಮಾಡುತ್ತಿರಬೇಕು. ಎಲ್ಲಕ್ಕೂ ಮುಖ್ಯವಾಗಿ ಕೆಳಗಿನ ಅಂಶಗಳನ್ನು ಗಮನಿಸುತ್ತಿರಬೇಕು. ಒಂದು, ಜಿ ಡಿ ಪಿ. ಇದು ನಮ್ಮ ಆಂತರಿಕ ಕೊಳ್ಳುವ ಶಕ್ತಿಯ ಸೂಚಕ. ಇದು ಭಾರತದ ಮಟ್ಟಿಗೆ ನಿಖರವಲ್ಲದಿದ್ದರೂ ಎಕಾನಮಿ ಸಾಗುತ್ತಿರುವ ದಾರಿಯನ್ನು ಹೇಳುತ್ತದೆ. ಬಿ, ಕನ್ಸೂಮರ್ ಸ್ಪೆಂಡಿಂಗ್ ಡೇಟಾ. ಖರೀದಿದಾರನ ಖರ್ಚಿನ ಪ್ಯಾಟರ್ನ್ ಇದರಿಂದ ತಿಳಿಯುತ್ತದೆ. ಆತ ಖರ್ಚು ಮಾಡುವ ಮನಸ್ಥಿತಿಯಲ್ಲಿದ್ದರೆ ಅದು ಮಾರುಕಟ್ಟೆಗೆ ಶುಭ ಸೂಚನೆ. ಆತ ಖರ್ಚು ಮಾಡಲು ಬಯಸದೆ ಚಿಪ್ಪಿನಲ್ಲಿ ಹೋದರೆ ಅದು ಅಶುಭ. ಗ್ರಾಹಕನ ಮನಸ್ಥಿತಿಯನ್ನು ಇದು ತೋರಿಸುತ್ತದೆ. C, fiscal deficit, trade deficit, budget deficit. ಮಾರುಕಟ್ಟೆಯ ಮೇಲೆ ಇವೆಲ್ಲವೂ ಕೂಡ ಪ್ರಭಾವ ಬೀರುತ್ತದೆ. ಬಜೆಟ್ ಮಾಡಿದ ಅಂಕಿಅಂಶಕ್ಕೂ ನಿಜವಾದ ಅಂಕಿಅಂಶಕ್ಕೂ ಇರುವ ವ್ಯತ್ಯಾಸವನ್ನು ಬಜೆಟ್ ಡೆಫಿಸಿಟ್ ಎನ್ನಬಹುದು. ಆದಾಯ ಮತ್ತು ಖರ್ಚಿನ ನಡುವಿನ ಅಂತರವನ್ನು ಫಿಸ್ಕಲ್ ಡೆಫಿಸಿಟ್ ಎನ್ನಲಾಗುತ್ತದೆ. ಆಮದು ಮತ್ತು ರಫ್ತಿನ ನಡುವಿನ ವ್ಯತ್ಯಾಸವನ್ನು ಟ್ರೇಡ್ ಡೆಫಿಸಿಟ್ ಎನ್ನಲಾಗುತ್ತದೆ. ಇವುಗಳ ಅಂತರ ಹೆಚ್ಚಿದಷ್ಟು ಅದು ಮಾರಕ. ಹೀಗಾಗಿ ಇವುಗಳನ್ನು ಗಮನಿಸುತ್ತಿರಬೇಕು ಮತ್ತು ಇದರ ಸುಧಾರಣೆಗೆ ತೆಗೆದುಕೊಳ್ಳುವ ಅಂಶಗಳು ಮಾರುಕಟ್ಟೆಯನ್ನು ಧನಾತ್ಮಕವಾಗಿ ಉತ್ತೇಜಿಸುತ್ತದೆ ಎನ್ನುವುದನ್ನು ಕೂಡ ಅರಿತುಕೊಂಡಿರಬೇಕು. ಡಿ, ಗ್ರೋತ್ ರೇಟ್. ಇದು ನಮ್ಮ ಎಕನಾಮಿ ಯಾವ ಮಟ್ಟದಲ್ಲಿ ಬೆಳೆಯುತ್ತದೆ ಎನ್ನುವುದರ ಸೂಚ್ಯಂಕ. ಇದು ಹೆಚ್ಚಿದಷ್ಟು ಒಳ್ಳೆಯದು. ಇದು ಕುಸಿತ ಕಂಡರೆ ಅದು ಮಾರುಕಟ್ಟೆಗೆ ಮಾರಕ. ಈ ರಾಜಕೀಯ ಸ್ಥಿರತೆ. ಸ್ಥಳೀಯ ಅಂದರೆ ರಾಜ್ಯ ಮತ್ತು ದೇಶದ ಆಡಳಿತದಲ್ಲಿ ಸ್ಥಿರತೆ ಇದ್ದರೆ ಅದು ಬಹಳ ಒಳ್ಳೆಯದು. ರಾಜಕೀಯ ಸ್ಥಿರತೆ ದೇಶದ ಅರಾಜಕತೆಗೆ ನಾಂದಿ ಹಾಡುತ್ತದೆ. ಹೀಗಾಗಿ ದೇಶದ ರಾಜಕೀಯದಲ್ಲಿ ಏನಾಗುತ್ತಿದೆ, ಮುಂಬರುವ ಬದಲಾವಣೆಗಳನ್ನು ಕಾಣುವ ಅದಕ್ಕೆ ಸಿದ್ಧವಾಗುವ ಕ್ಷಮತೆ ಇರಬೇಕು. ಎರಡು, ಜಾಗತಿಕ ಆರ್ಥಿಕತೆ. ಸ್ಥಳೀಯ ಆರ್ಥಿಕತೆ ಜೊತೆಗೆ ಜಾಗತಿಕ ಆರ್ಥಿಕತೆ ಕೂಡ ಬಹಳ ಮುಖ್ಯವಾಗುತ್ತದೆ. ಏಕೆಂದರೆ ಇಂದಿಗೆ ಎಲ್ಲ ದೇಶಗಳು ಒಂದರ ಮೇಲೆ ಇನ್ನೊಂದು ಬಹಳ ಅವಲಂಬನೆ ಹೊಂದಿದೆ. ಇದರ ಜೊತೆಗೆ ಆಮದು ರಫ್ತಿನ ಲೆಕ್ಕಾಚಾರ ಕೂಡ ಜೊತೆಗೂಡುತ್ತದೆ. ಬೇರೆ ದೇಶದವರು ನಮ್ಮ ದೇಶದಲ್ಲಿ, ನಾವು ಬೇರೆ ದೇಶದಲ್ಲಿ ಹೂಡಿಕೆಯನ್ನು ಮಾಡುತ್ತಿದ್ದೇವೆ. ನಮ್ಮ ಸೆಕ್ಯೂರಿಟೀಸ್ ಬೇರೆ ದೇಶಗಳಲ್ಲಿ ಮಾರಾಟವಾಗುತ್ತದೆ, ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗಿರುತ್ತದೆ. ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಕೂಡ ಹೆಚ್ಚಾಗಿವೆ. ಹೀಗಾಗಿ ಬೇರೆ ದೇಶದ ಆರ್ಥಿಕತೆ, ಒಟ್ಟಾರೆ ಗ್ಲೋಬಲ್ ಎಕಾನಮಿ ಹೇಗಿದೆ ಎನ್ನುವುದು ಕೂಡ ನಮ್ಮ ಷೇರು ಮಾರುಕಟ್ಟೆಯ ಮೇಲೆ ಪರಿಣಾಮ ಬೀರುತ್ತದೆ. ಹೀಗಾಗಿ ಇವುಗಳಲ್ಲಿ ಆಗುವ ಬದಲಾವಣೆ ಮೇಲೆ ಕೂಡ ಒಂದು ಕಣ್ಣು ಹೂಡಿಕೆದಾರ ಇಟ್ಟಿರಬೇಕಾಗುತ್ತದೆ. ಜಾಗತಿಕ ರಾಜಕೀಯ. ಇವತ್ತು ಜಗತ್ತು ಒಂದು ಪುಟ್ಟ ಹಳ್ಳಿಯಂತಾಗಿದೆ. ಸ್ಥಳೀಯ ರಾಜಕೀಯ ಭದ್ರತೆ ಎಷ್ಟು ಮುಖ್ಯವೋ ಜಾಗತಿಕ ರಾಜಕೀಯ ಅಥವಾ ಜಿಯೋ ಪಾಲಿಟಿಕ್ಸ್ ಕೂಡ ಅಷ್ಟೇ ಮುಖ್ಯವಾಗುತ್ತದೆ. ಜಪಾನ್ ಹೂಡಿಕೆ ಅಮೆರಿಕಾದಲ್ಲಿ, ಚೀನಿಯರ ಮೇಲಿನ ಡಿಪೆಂಡೆನ್ಸ್ ಇವೆಲ್ಲ ಗೊತ್ತಿರುವ ವಿಷಯ. ಈ ದೇಶಗಳ ನಡುವಿನ ಸಂಬಂಧ ಮಧುರವಾಗಿದ್ದಷ್ಟು ಅದು ಮಾರುಕಟ್ಟೆಗೆ ಒಳಿತು. ಚೀನಾ ರಾಜತಾಂತ್ರಿಕ ವರ್ಗ ಜಪಾನ್ ವಿರುದ್ಧ ಹೇಳುವ ಒಂದು ಸಣ್ಣ ಹೇಳಿಕೆ ಮಾರುಕಟ್ಟೆ ಟ್ಯಾಂಕ್ ಆಗಲು ದೊಡ್ಡ ಕಾರಣವಾಗುತ್ತದೆ. ನಾರ್ತ್ ಕೊರಿಯಾ ಕ್ಷಿಪಣಿ ಉಡಾಯಿಸುತ್ತೇನೆ ಎನ್ನುವ ಹೇಳಿಕೆ ಮಾರುಕಟ್ಟೆ ಹಿನ್ನಡೆಗೆ ಕಾರಣವಾಗುತ್ತದೆ. ರಷ್ಯಾ ಉಕ್ರೇನ್ ನಡುವಿನ ಕದನ ಕೋಟ್ಯಾಂತರ ರೂಪಾಯಿ ಹಣವನ್ನು ಕರಗಿಸುವ ಶಕ್ತಿ ಹೊಂದಿದೆ. ಹೀಗಾಗಿ ಜಾಗತಿಕ ಮಟ್ಟದಲ್ಲಿನ ರಾಜಕೀಯ ಬದಲಾವಣೆಗಳ ಬಗ್ಗೆ ಕೂಡ ಹೂಡಿಕೆದಾರನ ಗಮನವಿರಬೇಕಾಗುತ್ತದೆ. ನಾಲ್ಕು, ಎಫ್ ಡಿ ಐ ಮತ್ತು F I I. Foreign direct investment ಮತ್ತು ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಇವೆರಡು ಭಾರತದ ಮಾರುಕಟ್ಟೆಗೆ ಬಹಳವಾಗಿ ಹರಿದು ಬರುತ್ತಿವೆ. ಕೋವಿಡ್ ನಂತರ ಆರ್ಥಿಕತೆಯಲ್ಲಿ ಭಾರತವೇ ಬೆಸ್ಟ್ ಎನ್ನುವುದು ಹೂಡಿಕೆದಾರನ ವಲಯದಲ್ಲಿ ಕೇಳಿಬರುತ್ತಿರುವ ಮಾತು. ಅಮೆರಿಕಾದಲ್ಲಿ ಫೆಡರಲ್ ಬಡ್ಡಿದರ ಏರಿಕೆ ಕಾಣುತ್ತಿದ್ದಂತೆ ಇಲ್ಲಿನ ಕಾಲ್ಗೀಳುವ ಇಂತಹ ಹೂಡಿಕೆದಾರನ ಸಂಖ್ಯೆ ಕೂಡ ಅಸಂಖ್ಯ. ಹೀಗಾಗಿ ಇಲ್ಲಿನ ಹೂಡಿಕೆಯಲ್ಲಿನ ವ್ಯತ್ಯಯಗಳನ್ನು ಗಮನಿಸುತ್ತಿರಬೇಕು. ದೀರ್ಘಾವಧಿಯಲ್ಲಿ ಇದು ಗೌಣ ಎನ್ನಿಸಬಹುದು, ಆದರೆ ಆ ಕ್ಷಣದಲ್ಲಿ ಇದು ಮಾರುಕಟ್ಟೆ ಏರಿಳಿತಕ್ಕೆ ದೇಣಿಗೆ ನೀಡುವುದು ಸತ್ಯ. ಐದು, ಮಾನ್ಸೂನ್ ಮತ್ತು ಕೃಷಿ ಕ್ಷೇತ್ರ. ತಂತ್ರಜ್ಞಾನ ಬಹಳಷ್ಟು ಮುಂದುವರೆದಿದೆ. ಜಗತ್ತು ನಾಗಾಲೋಟದಿಂದ ಓಡುತ್ತಿದೆ, ಎಲ್ಲವೂ ಒಪ್ಪುವ ಮಾತು. ಆದರೂ ನಮ್ಮದು ಇಂದಿಗೂ ಕೃಷಿ ಪ್ರಧಾನ ಸಮಾಜ ಮತ್ತು ಕೃಷಿ ಇಂದಿಗೂ ಮಳೆಯನ್ನು, ಅದರಲ್ಲೂ ಮಾನ್ಸೂನ್ ಮಳೆಯನ್ನು ನಂಬಿ ಕುಳಿತಿದ್ದೇವೆ. ನಮ್ಮ ಕ್ರಾಪ್ ಸೈಕಲ್ ನಿಂತಿರುವುದು ಮಾನ್ಸೂನ್ ಮೇಲೆ. ಇದರಲ್ಲಿ ವ್ಯತ್ಯಾಸವಾದರೆ ಬೆಳೆಗಳಲ್ಲಿ ವ್ಯತ್ಯಾಸವಾಗುತ್ತದೆ. ತನ್ಮೂಲಕ ಆಹಾರ ಪದಾರ್ಥಗಳ ಬೆಲೆಯಲ್ಲಿ ಏರಿಕೆಯಾಗುತ್ತದೆ. ಇದು ಒಟ್ಟಾರೆ ಹಣದುಬ್ಬರಕ್ಕೆ ನಾಂದಿ ಹಾಡುತ್ತದೆ. ಹಣದುಬ್ಬರ ಮಾರುಕಟ್ಟೆಗೆ ಪೂರಕವಲ್ಲ. ಹೀಗಾಗಿ ನಮ್ಮ ಬೆಳೆಗಳ ಬಗ್ಗೆ, ಮಳೆ ಬಗ್ಗೆ ಕೂಡ ಹೂಡಿಕೆದಾರ ತಿಳಿದುಕೊಂಡಿರುವ ಅವಶ್ಯಕತೆ ಇದೆ. ಆರು, ಬಡ್ಡಿದರಗಳು. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಬಡ್ಡಿದರಗಳ ಮೇಲೆ ಸದಾ ನಿಗಾವಹಿಸಿರಬೇಕು. ಬಡ್ಡಿದರದಲ್ಲಿ ಹೆಚ್ಚಳವಾದರೆ ಆಗ ಸಾಮಾನ್ಯ ಹೂಡಿಕೆದಾರ ಬ್ಯಾಂಕಿನ ಕಡೆಗೆ ಮುಖ ಮಾಡುತ್ತಾನೆ. ಬಡ್ಡಿದರ ಹೆಚ್ಚುತ್ತಿದೆ ಎನ್ನುವುದು ಹಣದುಬ್ಬರದ ಸಂಕೇತ ಕೂಡ ಹೌದು. ಜಾಗತಿಕ ಮಟ್ಟದಲ್ಲಿ ಬಡ್ಡಿದರ ಹೆಚ್ಚಾದರೆ ಅಂತಾರಾಷ್ಟ್ರೀಯ ಕಡಿಮೆ ಹೂಡಿಕೆದಾರರು ಇಲ್ಲಿಂದ ಹಣವನ್ನು ತೆಗೆದುಕೊಳ್ಳುತ್ತಾರೆ. ಬಡ್ಡಿದರ ಕಡಿಮೆಯಾದರೆ ಹೂಡಿಕೆ ಮಾಡುತ್ತಾರೆ. ಹೀಗಾಗಿ ಬಡ್ಡಿದರದಲ್ಲಿನ ಏರಿಳಿತ ಮಾರುಕಟ್ಟೆ ಏರಿಳಿತಕ್ಕೆ ಕಾರಣವಾಗುತ್ತದೆ. ಏಳು, ಫಾರಿನ್ ಎಕ್ಸ್ಚೇಂಜ್ ದರಗಳು. ವಿದೇಶಿ ವಿನಿಮಯ ದರಗಳಲ್ಲಿ ವ್ಯತ್ಯಾಸವಾದರೂ ಅದು ಮಾರುಕಟ್ಟೆಯ ಮೇಲೆ ಪ್ರಭಾವವನ್ನು ಬೀರುತ್ತದೆ. ಉದಾಹರಣೆ ನೋಡೋಣ. ಎಲೆಕ್ಟ್ರಾನಿಕ್ ಉಪಕರಣಗಳ ಬಿಡಿಭಾಗಗಳನ್ನು ಅಮೆರಿಕಾದಿಂದ ಅಥವಾ ಬೇರೆ ದೇಶದಿಂದ ಆಮದು, ಅಂದರೆ ಭಾರತ ತರಿಸಿಕೊಂಡಿದೆ ಎಂದುಕೊಳ್ಳೋಣ. ಅದು ಸಾವಿರ ಡಾಲರ್ ಮೌಲ್ಯದ ವಸ್ತು ಎಂದುಕೊಳ್ಳಿ. ಇದನ್ನು ಕೊಂಡಾಗ ಒಂದು ಡಾಲರ್ ಎಪ್ಪತ್ತು ರೂಪಾಯಿಗೆ ಸಮ ಎಂದುಕೊಳ್ಳೋಣ. ಈ ಹಣವನ್ನು ಹದಿನೈದು ಅಥವಾ ಮೂವತ್ತು ದಿನಗಳ ನಂತರ ನೀಡುವಾಗ ವಿನಿಮಯ ದರದಲ್ಲಿ ಹೆಚ್ಚಳವಾಗಿ ಡಾಲರ್ಗೆ ಎಪ್ಪತ್ತೆರಡು ರೂಪಾಯಿ ಎಂದುಕೊಂಡರೆ ಆಗ ನಾವು ಎಪ್ಪತ್ತು ಸಾವಿರ ನೀಡುವ ಬದಲಿಗೆ ಎಪ್ಪತ್ತೆರಡು ಸಾವಿರ ನೀಡಬೇಕಾಗುತ್ತದೆ. ಅಂದರೆ ಡಾಲರ್ನಲ್ಲಿ ಮಾತ್ರ ಅದು ಸಾವಿರವೇ ಆಗಿರುತ್ತದೆ. ಇದೇ ರೀತಿ ಎಕ್ಸ್ಪೋರ್ಟ್ ಅಥವಾ ರಫ್ತು ವಿಷಯದಲ್ಲಿ ವಿನಿಮಯ ದರ ಕುಸಿದರೆ ಆಗ ಬರಬೇಕಾಗಿದ್ದ ಹಣದಲ್ಲಿ ಕಡಿಮೆಯಾಗುತ್ತದೆ.
ಇವುಗಳು ಸಂಸ್ಥೆ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಮೇಲೆ ನೇರವಾಗಿ ಹೊಡೆತವನ್ನು ನೀಡುತ್ತದೆ. ಆದ್ದರಿಂದ ಷೇರಿನ ಬೆಲೆಯಲ್ಲಿ ವ್ಯತ್ಯಾಸವಾಗುತ್ತದೆ. ಎಂಟು. ಜಾಗತಿಕ ಕಚ್ಚಾ ತೈಲದ ಬೆಲೆಗಳು. ಡಾಲರ್ ಅಥವಾ ಯೂರೋ ದರಗಳು ವ್ಯತ್ಯಾಸವಾದಾಗ ಷೇರು ಮಾರುಕಟ್ಟೆಯಲ್ಲಿ ಏರಿಳಿತವಾಗುವಂತೆ ತೈಲ ದರದಲ್ಲಿ ಏರಿಳಿತವಾದರೆ ಅದು ಕೂಡ ಮಾರುಕಟ್ಟೆಯ ಮೇಲೆ ನೇರ ಪರಿಣಾಮವನ್ನು ಬೀರುತ್ತದೆ. ಗಮನಿಸಿ, ತೈಲ ಬೆಲೆಯಲ್ಲಿ ಹೆಚ್ಚಳವಾದರೆ ಅದು ಚೈನ್ ಲಿಂಕ್ನಂತೆ ಕೆಲಸ ಮಾಡುತ್ತದೆ. ಎಲ್ಲ ಇತರ ಎಲ್ಲ ವಲಯಗಳ ಮೇಲೆ, ಪದಾರ್ಥಗಳ ಮೇಲೆ ಕೂಡ ಇದರ ಪ್ರಭಾವ ಕಾಣುತ್ತದೆ. ಇದು ಹಣದುಬ್ಬರಕ್ಕೆ ನಾಂದಿ ಹಾಡುತ್ತದೆ. ಕುಸಿತ ನವಚೈತನ್ಯ ತುಂಬುತ್ತದೆ. ಒಟ್ಟಿನಲ್ಲಿ ಇಲ್ಲಿನ ಏರಿಳಿತ ಮೇಲೆ ಕೂಡ ಹೂಡಿಕೆದಾರನಿಗೆ ಮಾಹಿತಿ ಇರಬೇಕಾಗುತ್ತದೆ. ಒಂಬತ್ತು. ದೇಶೀಯ ಮತ್ತು ಅಂತಾರಾಷ್ಟ್ರೀಯ ಹಣದುಬ್ಬರ. ನಮ್ಮ ದೇಶದಲ್ಲಿನ ಹಣದುಬ್ಬರ ಸರಿಯಾಗಿದ್ದರೂ ಕೂಡ ಜಾಗತಿಕ ಮಟ್ಟದಲ್ಲಿ ವ್ಯವಸ್ಥೆ ಹದಗೆಟ್ಟ ಹೆಚ್ಚಿನ ಹಣದುಬ್ಬರ ಉಂಟಾದರೆ ಅದು ನಮ್ಮ ಮಾರುಕಟ್ಟೆಗೂ ತಟ್ಟುತ್ತದೆ. ಉದಾಹರಣೆ ನೋಡಿ, ಅಮೆರಿಕ ಕೋವಿಡ್ ಸಮಯದಲ್ಲಿ ಒಂಬತ್ತು ಟ್ರಿಲಿಯನ್ ಹೊಸ ಹಣವನ್ನು ಸೃಷ್ಟಿಸಿ ಮಾರುಕಟ್ಟೆಗೆ ಬಿಟ್ಟಿತು. ಸಂಪನ್ಮೂಲ ಅಷ್ಟೇ ಇದ್ದು ಮಾರುಕಟ್ಟೆಯಲ್ಲಿ ಹಣದ ಹರಿವು ಹೆಚ್ಚಾದರೆ ಅದು ವಸ್ತುವಿನ ಬೆಲೆ ಏರಿಕೆಗೆ ಕಾರಣವಾಗುತ್ತದೆ. ಇದು ಇಂದು ಅಮೆರಿಕ, ಬ್ರಿಟನ್ ಮತ್ತು ಯುರೋಪಿನ ಇತರ ದೇಶಗಳು ದಶಕಗಳಲ್ಲಿ ಕಾಣದ ಹಣದುಬ್ಬರವನ್ನು ಕಾಣುತ್ತೆ. ಭಾರತದಲ್ಲಿ ಆಂತರಿಕ ವ್ಯವಸ್ಥೆ ಪರವಾಗಿಲ್ಲ ಎನ್ನುವ ಮಟ್ಟದಲ್ಲಿದ್ದು ಕೂಡ ಇಲ್ಲಿಗೂ ಹಣದುಬ್ಬರದ ಕಾಟ ತಟ್ಟಿದೆ. ಹೀಗಾಗಿ ನಮ್ಮ ಆಂತರಿಕ ಹಣದುಬ್ಬರವನ್ನು ಸರಿಯಾಗಿ ಇಟ್ಟುಕೊಳ್ಳಲೇಬೇಕು. ಆದರೆ ಜೊತೆಗೆ ಜಾಗತಿಕ ಮಟ್ಟದ ಬದಲಾವಣೆಗಳಿಗೂ ಎಚ್ಚರದಿಂದಿರಬೇಕು. ಹತ್ತು. ಹೂಡಿಕೆದಾರನ ವಿಶ್ವಾಸ ಮತ್ತಿತರ ಕಾರಣಗಳು. Natural calamities, demand and supply, ಸರ್ಕಾರಿ ಪಾಲಿಸಿಗಳು ಹೂಡಿಕೆದಾರನ ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಅಥವಾ ಕುಗ್ಗಿಸುವ ಕೆಲಸವನ್ನು ಮಾಡುತ್ತದೆ. ನೈಸರ್ಗಿಕ ವಿಕೋಪ ಮಾರುಕಟ್ಟೆ ಕುಸಿತಕ್ಕೆ ಕಾರಣವಾಗುತ್ತದೆ. ಇತ್ತೀಚಿನ ಕೋವಿಡ್ ಮಾರುಕಟ್ಟೆಯನ್ನು ಯಾವ ಮಟ್ಟಕ್ಕೆ ಕುಸಿಯುವಂತೆ ಮಾಡಿತ್ತು ಎನ್ನುವುದು ನಮಗೆಲ್ಲ ಗೊತ್ತಿದೆ. ಡಿಮ್ಯಾಂಡ್ ಕಡಿಮೆ ಇದ್ದು ಸಪ್ಲೈ ಜಾಸ್ತಿ ಇದ್ದರೆ ಅದು ಕುಸಿತಕ್ಕೂ, ಸಪ್ಲೈ ಕಡಿಮೆ ಇದ್ದು ಡಿಮ್ಯಾಂಡ್ ಜಾಸ್ತಿ ಇದ್ದರೆ ಅದು ಏರಿಕೆಗೂ ಕಾರಣವಾಗುತ್ತದೆ. ಸರ್ಕಾರ ಹೊರಡಿಸುವ ಅಧಿಸೂಚನೆಗಳ ವಲಯಕ್ಕೆ ತಕ್ಕಂತೆ ಪೂರಕವೋ ಅಥವಾ ಮಾರಕವೋ ಎನ್ನುವುದು ನಿರ್ಧಾರವಾಗುತ್ತದೆ. ಮೇಲಿನ ಎಲ್ಲ ಏರಿಳಿತಗಳ ಆಧಾರದ ಮೇಲೆ ಗ್ರಾಹಕನ, ಹೂಡಿಕೆದಾರನ ಮನಸ್ಥಿತಿ ಕೂಡ ಬದಲಾಗುತ್ತದೆ. ಹೀಗಾಗಿ ಇವೆಲ್ಲವೂ ಚೈನ್ ಲಿಂಕ್, ಒಂದಕ್ಕೊಂದು ಲಿಂಕ್ ಆಗಿರುತ್ತದೆ. ಒಳ್ಳೆಯ ಸುದ್ದಿ ಒಳ್ಳೆಯದನ್ನು ಹೆಚ್ಚಿಸುತ್ತದೆ. ಕೆಟ್ಟ ಮನಸ್ಥಿತಿ ಮಾರುಕಟ್ಟೆ ಕುಸಿತಕ್ಕೆ ಕಾರಣವಾಗುತ್ತದೆ. ಕೊನೆಯದಾಗಿ ಒಂದು ಮಾತು, ಷೇರು ಮಾರುಕಟ್ಟೆ ಮೇಲಿನ ಹೂಡಿಕೆ ಒಬ್ಬ ಹೂಡಿಕೆದಾರನನ್ನು ಪರಿಪೂರ್ಣ ವ್ಯಕ್ತಿಯನ್ನಾಗಿಸುತ್ತದೆ. ಇದು ಕೇವಲ ಲಾಭಕ್ಕಾಗಿ ಎಂದು ಶುರು ಮಾಡಿದರೂ ಕೂಡ ಕಾಲಕ್ರಮೇಣ ಅದು ವ್ಯಕ್ತಿಯನ್ನು ಮಾಗಿಸುತ್ತಾ ಹೋಗುತ್ತದೆ. ಮಾರ್ಕೆಟ್ ಸೆಂಟಿಮೆಂಟ್ ಜೊತೆಗೆ ಜಗತ್ತಿನಲ್ಲಿ ಆಗುತ್ತಿರುವ ಬದಲಾವಣೆಗಳು, ದೇಶದಲ್ಲಿ ಆಗುತ್ತಿರುವ ಆರ್ಥಿಕ ರಾಜಕೀಯ ಬದಲಾವಣೆಗಳು, geo politics, budget, trade, fiscal deficit ನಂತಹ ಸೂಕ್ಷ್ಮಗಳು, ಜಾಗತಿಕ ಹೂಡಿಕೆದಾರನ ಮನಸ್ಥಿತಿ, ಹೀಗೆ ಎಲ್ಲವನ್ನು ಗ್ರಹಿಸಿದರೆ ಮಾತ್ರ ಇಲ್ಲಿ ನಿಲ್ಲಬಹುದು, ಗೆಲ್ಲಬಹುದು. ಅಂಥ ಒಂದು ಗ್ರಹಿಕೆಯು ಇದು ನೆಲೆಯನ್ನು ಒದಗಿಸಿಕೊಡುತ್ತದೆ. ಮೇಲೆ ಹೇಳಿದ ವಿಷಯಗಳನ್ನು ಹೊರತುಪಡಿಸಿ ಕೂಡ ಎಣಿಕೆಗೆ ನಿಲುಕದ ಬದಲಾವಣೆಗಳಿಗೆ ಕೂಡ ಹೂಡಿಕೆದಾರ ಸಿದ್ಧನಿರಬೇಕು. ಬಂದದ್ದು ಎದುರಿಸುತ್ತೇನೆ ಎನ್ನುವ ಮನಸ್ಥಿತಿ ಹೊಂದಿರಬೇಕು. ಆಗ ಷೇರು ಮಾರುಕಟ್ಟೆಯನ್ನು ಉತ್ತೇಜಿಸುವ ಅಂಶಗಳಿಗೆ ತಾಳ್ಮೆಯ ಉತ್ತರವನ್ನು ಹೂಡಿಕೆದಾರ ನೀಡಬಲ್ಲ. ನೆನಪಿರಲಿ, ಗೆಲ್ಲುವಾಗ ಇವೆಲ್ಲ ನಗಣ್ಯ, ಸೋಲುವಾಗ ಎಲ್ಲವೂ ಲೆಕ್ಕಕ್ಕೆ ಬರುತ್ತದೆ.